ಏನೇ ಗೆಳತಿ ನನ್ನೆದೆ ನೆಲದಿ ನೀನೆಟ್ಟ ಪ್ರೀತಿ ಬಳ್ಳಿ, ಗೊತ್ತೇನೇ ಗೆಳತಿ ನನ್ನೆದೆ ನೆಲದಿ ನೀನೆಟ್ಟ ಪ್ರೀತಿ ಬಳ್ಳಿ, ಬತ್ತೋಗದಂತೆ ಬಿಟ್ಟಗಲದಂತೆ ಬತ್ತೋಗದಂತೆ ಬಿಟ್ಟಗಲದಂತೆ ಇತ್ತು ಪ್ರೀತಿ ಗಂಧ ಚೆಲ್ಲಿ, ಪ್ರೀತಿ ಗಂಧ ಚೆಲ್ಲಿ, ಪ್ರೀತಿ ಗಂಧ ಚೆಲ್ಲಿ, ಇತ್ತು ಪ್ರೀತಿ ಗಂಧ ಚೆಲ್ಲಿ. ನಮಸ್ಕಾರ. ಗೊತ್ತೇನೇ ಗೆಳತಿ ನನ್ನೆದೆ ನೆಲದಿ ನೀ ನೆಟ್ಟ ಪ್ರೀತಿ ಬಳ್ಳಿ, ಗೊತ್ತೇನೇ ಗೆಳತಿ ನನ್ನೆದೆ ನೆಲದಿ ನೀ ನೆಟ್ಟ ಪ್ರೀತಿ ಬಳ್ಳಿ, ಬತ್ತೋಗದಂತೆ ಬಿಟ್ಟಗಲದಂತೆ ಇತ್ತು ಪ್ರೀತಿಗಂಧ ಚೆಲ್ಲಿ, ಇತ್ತು ಪ್ರೀತಿಗಂಧ ಚೆಲ್ಲಿ. ನೀ ಬರುವೆ ಎಂದು ನಗೆ ತರುವೆ ಎಂದು ದಾರಿ ದಾರಿ ಕಾಯುತ್ತಿದ್ದೆ, ನೀ ಬರುವೆ ಎಂದು ನಗೆ ತರುವೆ ಎಂದು ದಾರಿ ದಾರಿ ಕಾಯುತ್ತಿದ್ದೆ, ನಿನ್ನದೇ ನೆನಪ ಹೊಳೆಯಲ್ಲಿ ದಿನವು ಮುಳು ಮುಳುಗಿ ಮೀಯುತ್ತಿದ್ದೆ, ಮುಳು ಮುಳುಗಿ ಮೀಯುತ್ತಿದ್ದೆ. ನೀ ಬಾರದಾಗ ನುಡಿ ತಾರದಾಗ ಒಳಗೊಳಗೆ ಬೇಯುತ್ತಿದ್ದೆ, ನೀ ಬಾರದಾಗ ನುಡಿ ತಾರದಾಗ ಒಳಗೊಳಗೆ ಬೇಯುತ್ತಿದ್ದೆ. ನನ್ನೆದೆಯ ಬಯಕೆ ನಿನ್ನೆದುರಿಗಿಡಲು, ನನ್ನೆದೆಯ ಬಯಕೆ ನಿನ್ನೆದುರುಗಿಡಲು ದಿನ ದಿನವೂ ಸಾಯುತ್ತಿದ್ದೆ, ದಿನ ದಿನವೂ ಸಾಯುತ್ತಿದ್ದೆ. ಮತ್ತವರ ಕೂಡಿ ನಗೆಯಾಡುತ್ತಿರಲು ಹೇಳದೇನೆ ನೋಯುತ್ತಿದ್ದೆ, ಮತ್ತವರ ಕೂಡಿ ನಗೆಯಾಡುತ್ತಿರಲು ಹೇಳದೇನೆ ನೋಯುತ್ತಿದ್ದೆ. ಚಿವುಟುತ್ತ ನನ್ನ ಮಾಡಿದಾಗ ಗಾಯ, ಚಿವುಟುತ್ತ ನನ್ನ ಮಾಡಿದಾಗ ಗಾಯ, ಮತ್ತೆ ಮತ್ತೆ ಮಾಯುತ್ತಿದ್ದೆ, ಮತ್ತೆ ಮತ್ತೆ ಮಾಯುತ್ತಿದ್ದೆ. ನಮಸ್ಕಾರ.